ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ನವೆಂಬರ್ ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಅಕ್ಷಯ ಆಹಾರ ಪ್ರತಿಷ್ಠಾನ mysuru ವತಿಯಿಂದ ಮಹಾರಾಣಿ ಕಲಾ ಕಾಲೇಜಿನ ವಿದ್ಯಾರ್ಥಿನಿಯರಿಗೆ ಮಧ್ಯಾಹ್ನದ ಉಚಿತ ಊಟ ವ್ಯವಸ್ಥೆ ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ಪ್ರಿನ್ಸಿಪಲ್ ಆದ ಎಂಎಸ್ ಅನಿತಾ ಹಾಗೂ ರಾಜೇಂದ್ರ ಹಾಗೂ ಮುಂತಾದವರು ಉಪಸ್ಥಿತರಿದ್ದರು.
ನಮಸ್ಕಾರ ಸರ್. ಆ್ಯಕ್ಚುಲಿ ಈ ದಿನ ಒಂದು ಸಂತೋಷದ ಸಮಯ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮ್ಮ ಅಕ್ಷಯ ಆಹಾರ ಫೌಂಡೇಶನ್ ಕಳೆದ ಹದಿಮೂರು ವರ್ಷಗಳಿಂದ ಎಲ್ಲೆಲ್ಲಿ ಆಹಾರ ಹೆಚ್ಚಾದ ಆಹಾರಗಳಿದೆ ಅದನ್ನು ಕಲೆಕ್ಟ್ ಮಾಡಿ ಎಲ್ಲೆಲ್ಲಿ seventy seven slum, fifty two orphanages, bus stand, railway station, hospital, ನಿರ್ಗತಿಕರು, ನಿರ್ವಸಿಕರು, ನಿರಾಶ್ರಿತರು ಯಾರಿದ್ದಾರೆ ಅವ್ರಿಗೆ ಊಟ ಕೊಡುವಂಥ ಕಾರ್ಯಕ್ರಮ ತುಂಬ ಕೆಲಸ ಮಾಡಿಕೊಂಡು ಬರ್ತಾ ಇದ್ದೀವಿ. ಅದ್ರ ಜೊತೆಗೆ ಈ ಥರ ಬರ್ತಾ ಇರ್ಬೇಕಂತ ಹೇಳಿದ್ರೆ ಒಂದಿನ ನನಗೆ ಕರೆ ಬರುತ್ತೆ ಮಹಾರಾಣಿ ಕಲಾ ಕಾಲೇಜಿಂದ, ಸರ್ ಈ ಥರ ನಮ್ಮ ಮಕ್ಕಳಿಗೆ ಒಂದು ಊಟದ ವ್ಯವಸ್ಥೆ ಮಾಡಬೇಕು ನೀವು ಅಂತೇಳಿ. ನಿಜವಾಗ್ಲೂ ಒಂದು ಕಡೆ ಖುಷಿ ಆಗ್ತಾ ಇದೆ, ಆ್ಯಕ್ಚುಲಿ ಮಹಾರಾಣಿ ಕಾಲೇಜಿಂದ ಕರೆ ಬಂದಿದೆಯಲ್ಲ ಅಂತೇಳಿ. ಆಗ ನಾನು ವಿವರವಾಗಿ ಅವ್ರ ಜೊತೆಲೆಲ್ಲ ಪ್ರಾಂಶುಪಾಲರು ಮತ್ತು ಅಲ್ಲಿರ್ತಕ್ಕಂಥ ಸಿಬ್ಬಂದಿಗಳ ಜೊತೆಲೆಲ್ಲ ಮಾತಾಡ್ತೀನಿ. ಮಾತಾಡಿದಾಗ ಅಲ್ಲಿರ್ತಕ್ಕಂಥ ಕಷ್ಟಗಳೇನಿದೆ, ಹೇಗೆ ವಿದ್ಯಾರ್ಥಿಗಳು ದೂರದ ಊರದಿಂದ ಬರ್ತಾರೆ, ಏನೇನು ಸಮಸ್ಯೆಗಳಾಗ್ತಾ ಇದೆ, ಡ್ರಾಪ್ಔಟ್ ಆಗ್ತಾ ಇದೆ, ಆ್ಯಕ್ಚುಲಿ ಸರಿಯಾದ ರೀತಿಯಾದಂಥ ಮಧ್ಯಾಹ್ನ ಊಟ ಇಲ್ಲ ಅಂತ ಅಂದರೆ ಅವರು ಆ್ಯಕ್ಚುಲಿ ಕಾಲೇಜ್ ಬಿಟ್ಬಿಟ್ಟು ಹೊಟ್ಟೋಗ್ಬಿಡ್ತಾರೆ, ಮಧ್ಯಾಹ್ನ ಕ್ಲಾಸ್ಗೆ ಅಟೆಂಡ್ ಆಗಲ್ಲ. ಈ ಥರದ್ದು ಹಲವಾರು ರೀತಿಯಾದಂತಹ ಸಮಸ್ಯೆಗಳನ್ನ ನಾನು ಕೇಳಿಸ್ಕೊಂಡೆ. ಕೇಳಿಸ್ಕೊಂಡಾಗ ನಾನು ಅನಿಸ್ತು, ನಾನು ಇಷ್ಟೊಂದೆಲ್ಲ ಕೆಲಸ ಮಾಡ್ತಾ ಇರ್ಬೇಕಂದ್ರೆ ಅದು ಹೆಣ್ಣು ಮಕ್ಕಳು ದೂರದಿಂದ ಊರಿಂದ ಬರ್ತಾರೆ, ನಾನು ಕೂಡ ಹಳ್ಳಿಯಿಂದ ಬಂದಂಥವನು, ಆ ದಿನದಲ್ಲಿ ತುಂಬ ನೋವಿನಲ್ಲಿ ನಾನು ಕೂಡ ಓದಂಥವನು, ನಾನು ಕೂಡ ನಮ್ಮ ಹುಲಿಯೂರು ದುರ್ಗದಿಂದ ಕುಣಿಗಲ್ ಕಾಲೇಜ್ವರೆಗೂ ಕೂಡ ನಾನು ಜರ್ನಿ ಮಾಡಬೇಕಾಗಿತ್ತು. ಅಲ್ಲಿಂದ ಬರಬೇಕಂತ ಅಂದರೆ ರಾತ್ರಿ ಆಗ್ತಾಯಿತ್ತು. ಆಗ ಹಸಿವು ಏನು ಅಂತ ನನಗೂ ಕೂಡ ಗೊತ್ತಿತ್ತು. ಅದು ನನಗೆ ರೀಕಾಲ್ ಆಗ್ತಾ ಇರ್ಬೇಕಂದ್ರೆ ನಾನು ಅಂದ್ಕೊಂಡೆ, ನಾನು ಕೂಡ ಇದನ್ನು ಮಾಡೋಣ ಅಂತೇಳಿ ಅಲ್ಲೇ ಹೇಳಿದೆ ನಾನು ಆ ಸಿಬ್ಬಂದಿ ವರ್ಗ ಮತ್ತು ಪ್ರಾಂಶುಪಾಲರಿಗೆ, ನಾನು ಖಂಡಿತ ನಿಮ್ಮ ಒಂದು ಕರೆಗೆ ಹೋಗ್ಬಿಟ್ಟು ನಾನು ನಿಮಗೆ ಏನು ಬೇಕಂತ ಹೇಳಿ, ಎಷ್ಟು ಜನಕ್ಕೆ ಬೇಕು ಅಂತ ಹೇಳಿ ನಾನು ಊಟ ಮಾಡಲಿಕ್ಕೆ ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳಿ. ಆ್ಯಕ್ಚುಲಿ ಇದೇನಪ್ಪ ಅಂತ ಹೇಳಿದ್ರೆ ಮಕ್ಕಳು ಹೆಚ್ಚಿನ ರೀತಿಯಾಗಿ ಭಾರತದ ಒಂದು ಆಧಾರ ಸ್ತಂಭಗಳು ಅಂತ ಹೇಳಬೇಕಂದ್ರೆ ಒಂದನೇದಾಗಿ ಆಹಾರ, ಎರಡನೇದಾಗಿ ಒಂದು ಆರೋಗ್ಯ, ಇನ್ನೊಂದು ಶಿಕ್ಷಣ. ಈ ಮೂರು ಕೂಡ ಅತ್ಯುತ್ತಮವಾಗಿ ಆದಾಗ ಭಾರತದ ಆರ್ಥಿಕ ಪರಿಸ್ಥಿತಿ ಉತ್ತುಂಗ ಶಿಖರಕ್ಕೆ ಹೋಗ್ಲಿಕ್ಕೆ ಅನುಕೂಲ ಆಗುತ್ತೆ, ಅನುವಾಗುತ್ತೆ ಅನ್ನೋದು ಒಂದು ಕಡೆ ನನಗೆ ಯೋಚನೆ ಬಂತು. ಎರಡನೇದಾಗಿ ಅನಿಸ್ತು, ಈ ಮಕ್ಕಳು ಒಂದು ರೀತಿಯಾದಂತಹ ಪದವಿಗಳನ್ನ ಪಡ್ಕೊಂಡ್ರೆ ನಮ್ಮ ಅಕ್ಷಯ ಆಹಾರ ಜೋಳಿಗೆಯಿಂದ ಹೆಚ್ಚು ಅವ್ರಿಗೆ ಸುಲಲಿತವಾಗಿ ಆಹಾರ ಸದುಪಯೋಗ ಆಯಿತು ಅಂತ ಹೇಳಿದ್ರೆ, ಯಾಕೆಂದರೆ ಯಾವುದೇ ಒಂದು ಓದು ಬರಹ ಮಾಡಬೇಕಂತಂದ್ರೆ ಹಸಿವಿತ್ತಂದ್ರೆ ಯಾವುದೇ ರೀತಿಯಾದಂಥ ಓದಲಿಕ್ಕೆ, ಕುತ್ಕೊಳ್ಳಿಕ್ಕೆ, ಬರೀಲಿಕ್ಕೆ ಯಾವುದೇ ರೀತಿಯಾದಂತಹ ಒಂದು ರೀತಿಯಾದಂಥ ಮನಸ್ಸು ಬರಲ್ಲ. ಯಾಕೆಂದರೆ ನನ್ನ ಅನುಭವಗಳನ್ನೇ ನಾನು ಹಂಚ್ಕೊಂಡು ತಿಳ್ಕೊಂಡೆ. ಆಗ ಅನಿಸ್ತು, ಈ ಮಕ್ಕಳಿಗೆ ಸರಿಯಾದ ರೀತಿ ಊಟದ ವ್ಯವಸ್ಥೆ ಕೊಟ್ಟರೆ ಮುಂದೆ ಒಂದಿನ ಅವರ ಕುಟುಂಬಕ್ಕೆ ಅವರು ಅನುವಾಗ್ತಾರೆ, ಅದೇ ರೀತಿ ಸಮುದಾಯಕ್ಕೆ ಸುಲಲಿತವಾದಂತಹ ಒಂದು ಅಭಿಪ್ರಾಯಗಳನ್ನ ತಿಳಿಸ್ಲಿಕ್ಕೆ ಸಾಧ್ಯವಾಗುತ್ತೆ. ಮುಂದಿನ ದಿನದಲ್ಲಿ ಆರ್ಥಿಕ ಪರಿಸ್ಥಿತಿ, ಭಾರತದ ಆರ್ಥಿಕ ಪರಿಸ್ಥಿತಿಯ ಸುಧಾರಣೆ ಮಾಡಲಿಕ್ಕೆ ಈ ಮಕ್ಕಳು ಇಂದಿನ ಪ್ರಜೆಗಳೇ ಮುಂದಿನ ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು ಅನ್ನುವಂಗೆ ದಾರಿದೀಪ ಆಗ್ತಾರೆ ಅಂತೇಳಿ ಎಲ್ಲ ಒಂದು ರೀತಿಯಾದಂತಹ ಒಂದು ಕನಸನ್ನು ತಗೊಂಡು ಪ್ರತಿದಿನ ಮಧ್ಯಾಹ್ನ ಒಂದು ಗಂಟೆಯ ಫಲಹಾರ ನಮ್ಮ ಅಕ್ಷಯ ಆಹಾರ ಜೋಳಿಗೆಯಿಂದ ಬರ್ತದೆ. ಇಲ್ಲಿ ಆ್ಯಕ್ಚುಲಿ ದೂರದಿಂದ ಊರಿಂದ ಬರ್ತಕ್ಕಂಥ ಹೆಣ್ಣು ಮಕ್ಕಳು, ಅದರ ಜೊತೆಯಲ್ಲಿ ಅಂಗವಿಕಲರು ಇರ್ತಾರೆ, ಬೇರೆ ಬೇರೆ ರೀತಿಯಾದಂಥ ಎಲ್ಲ ರೀತಿ ದಿವ್ಯಾಂಗ ಇರ್ತಕ್ಕಂಥವ್ರು ಇದ್ದಾರೆ. ಆ ಥರದವರೆಲ್ಲ ತುಂಬ ಜನ ಈ ಕಾಲೇಜಲ್ಲಿ ಇರೋದ್ರಿಂದ ಪ್ರಾಂಶುಪಾಲರು ಮತ್ತು ಅಲ್ಲಿರ್ತಕ್ಕಂಥ ಸಿಬ್ಬಂದಿಗಳು ವಿವರವಾಗಿ ನನಗೆ ವಿವರಿಸಿರೋದ್ರಿಂದ ಈ ಕೆಲಸ ನಾವು ಮಾಡ್ತಾ ಇದ್ದೀವಿ ಸರ್. ಸಾತ್ವಿಕವಾದಂಥ ಆಹಾರ ನಾವೇ ಕೂಡ ಇದನ್ನು ಪ್ರಿಪೇರ್ ಮಾಡಿ ನಮ್ಮಲ್ಲೇ ನಮ್ಮ ಫೌಂಡೇಶನ್ನಲ್ಲೇ ತಗೊಬರ್ತಕ್ಕಂಥ ಆಹಾರ ಇದನ್ನು ಸ್ವಚ್ಛತೆಯಿಂದ ತಂದು ಅವರಿಗೆ ಪ್ರತಿದಿನ ನನ್ನ ಜೀವನದ ಕೊನೆಯವರೆಗೂ ಕೂಡ ಹೇಗೆ ಹದಿಮೂರು ವರ್ಷಗಳಿಂದ ನಮ್ಮ ಇದು ಅಕ್ಷಯ ಆಹಾರ ಜೋಳಿಗೆ ನಡೀತಾ ಇದೆ, ಅದೇ ರೀತಿ ಮಹಾರಾಣಿ ಕಾಲೇಜಲ್ಲಿರ್ತಕ್ಕಂಥ ದೂರದಿಂದ ಬರ್ತಕ್ಕಂಥ ಬಡ ಮತ್ತು ಊಟದ ವ್ಯವಸ್ಥೆಗೆ ತುಂಬ ಅಲ್ಲಿ ಸರಿಯಾದ ರೀತಿ ವ್ಯವಸ್ಥೆ ಇಲ್ಲದೇ ಇರೋದ್ರಿಂದ ಅಲ್ಲೆಲ್ಲ ರೀತಿಯಾದಂಥ ಮಾತುಗಳನ್ನ ಕೇಳಿ ಈ ಒಂದು ಕಾರ್ಯಕ್ರಮನ ನಾನು ಚಾಲನೆ ಮಾಡಿದ್ದೀನಿ ಸರ್. ನನ್ನ ಹೆಸರು ಡಾಕ್ಟರ್ ಎಚ್ ಆರ್ ರಾಜೇಂದ್ರ ಅಂತೇಳಿ, ಅಕ್ಷಯ ಆಹಾರ ಫೌಂಡೇಶನ್, mysuru.
ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ಅನಿತಾ ಎಂ ಎಸ್. ನಾನು ಮಹಾರಾಣಿ ಮಹಿಳಾ ಕಲಾ ಕಾಲೇಜಿನ ಪ್ರಾಂಶುಪಾಲರಾಗಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದೀನಿ. ನಮ್ಮ ಕಾಲೇಜಿನಲ್ಲಿ ನಿನ್ನೆಯಿಂದ ವಿದ್ಯಾರ್ಥಿನಿಯರಿಗೆ ಉಚಿತ ಮಧ್ಯಾಹ್ನದ ಊಟದ ವ್ಯವಸ್ಥೆಯನ್ನ ಮಾಡಿದ್ದೀವಿ. ಇದರ ಮುಂಚೂಣಿಯಲ್ಲಿ ಅಕ್ಷಯ ಆಹಾರ ಜೋಳಿಗೆ ಫೌಂಡೇಶನ್ನ Rajendra sir, doctor Rajendra sir ಅವರು ಇದ್ದಾರೆ. ನಮ್ಮ ಕಾಲೇಜಿನಲ್ಲಿ ಅನೇಕ ವಿದ್ಯಾರ್ಥಿನಿಯರು ಬಹಳ ದೂರದ ಊರುಗಳಿಂದ ಬರ್ತಾ ಇದ್ದಾರೆ. ನಮಗೆ ಪಿರಿಯಾಪಟ್ಟಣದಿಂದ, ಚಾಮರಾಜನಗರದಿಂದ, ಗುಂಡ್ಲುಪೇಟೆಯಿಂದ, ಯಳಂದೂರಿನಿಂದ, ಕೊಳ್ಳೇಗಾಲದಿಂದ, ಹೀಗೆ ಬಹಳ ದೂರದಿಂದ ಬರ್ತಾ ಇರೋದ್ರಿಂದ ಅವರಿಗೆ ಬೆಳಗ್ಗಿನ ತರಗತಿ ಎಂಟು ಗಂಟೆಗೆ ಶುರುವಾಗುತ್ತೆ, ಸಂಜೆ ಐದೂವರೆಗೆ ಮುಗಿತಕ್ಕಂಥದ್ದು. ಈ ಅವಧಿಯಲ್ಲಿ ಮಕ್ಕಳಿಗೆ ಬೆಳಗಿನ ಬ್ರೇಕ್ಫಾಸ್ಟ್ ಮಾಡಿ ಬರ್ಲಿಕ್ಕೂ ಕೂಡ ಸಾಧ್ಯ ಆಗ್ತಾ ಇಲ್ಲ. ಹಾಗಾಗಿ ಬಹಳ ಬೇಗ ಬರ್ದ ಬರೋದ್ರಿಂದ ಮಧ್ಯಾಹ್ನ ಅವರು ಹಸಿದು ಕುಳಿತುಕೊಳ್ತಾ ಇದ್ರು. ನಮ್ಮಲ್ಲಿ ಕ್ಯಾಂಟೀನ್ ವ್ಯವಸ್ಥೆ ಇಲ್ಲದೆ ಇರೋದ್ರಿಂದ ಅದಕ್ಕೆ ಪರ್ಯಾಯವಾದಂಥ ಒಂದು ವ್ಯವಸ್ಥೆಯನ್ನ ಮಾಡಬೇಕು ಅನ್ನುವಂಥ ಯೋಚನೆಯಲ್ಲಿ ನಾವು ನಮ್ಮ ಅಧ್ಯಾಪಕ ಎಲ್ಲ ವರ್ಗದವರು ಕುಳಿತುಕೊಂಡು ಚರ್ಚೆಯನ್ನ ಮಾಡಿದ್ವಿ. ಇಂತಹ ಸಂದರ್ಭದಲ್ಲಿ ನಮಗೆ ಮೊದಲ ಗಮನಕ್ಕೆ ಬಂದದ್ದು ಮ ವಿದ್ಯಾರ್ಥಿನಿಯರಲ್ಲಿ ಹಾಜರಾತಿಯ ಕೊರತೆ ಯಾಕೆ ಆಗ್ತಿದೆ ಅಂತ ನೋಡಿದಾಗ ನಮಗೆ ಈ ಸಮಸ್ಯೆ ಅನ್ನುವಂಥದ್ದು ಕಾಣಿಸ್ಕೊಳ್ತು ಒಂದು. ಇನ್ನೊಂದನೇದಾಗಿ ನಮ್ಮಲ್ಲಿ ಆ ದಿವ್ಯಾಂಗ ಚೇತನ ಮಕ್ಕಳುಗಳು ಬಹಳಷ್ಟು ಇದ್ದಾರೆ, ಅಂಗವಿಕಲ ಮಕ್ಕಳು. ಅವರುಗಳಿಗೆ ಕೂಡ ಮಧ್ಯಾಹ್ನದ ಊಟದ ವ್ಯವಸ್ಥೆ ಇಲ್ಲದೆ ಬಹಳಷ್ಟು ತೊಂದರೆಗೆ ಈಡಾಗ್ತಾ ಇರುವಂಥದ್ದನ್ನ ನಾವು ಗಮನಿಸಿದ್ವಿ. ಅಂತಹ ಸಂದರ್ಭದಲ್ಲೇ ನಾವು ಅಕ್ಷಯ ಆಹಾರ ಜೋಳಿಗೆಯ ವ್ಯವಸ್ಥಾಪಕರಾದಂತಹ ಡಾಕ್ಟರ್ ರಾಜೇಂದ್ರ ಸರ್ ಅವರನ್ನ ಕೇಳ್ಕೊಂಡ್ವಿ. ಅವರು ಫೋನ್ ಮಾಡಿದ ತಕ್ಷಣನೇ ಅವರು ಬಹಳ ಸಂತೋಷದಿಂದ ಒಪ್ಪಿಕೊಂಡು ಬಂದು ನಮ್ಮ ಕಾಲೇಜಿನ ವಿದ್ಯಾರ್ಥಿನಿಯರಿಗೆ ಮಧ್ಯಾಹ್ನದ ಉಚಿತ ಊಟದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಇದರಿಂದ ನಮ್ಮ ಮಕ್ಕಳಲ್ಲಿ ಹಾಜರಾತಿಯ ಒಂದು ಸಂಖ್ಯೆ ಹೆಚ್ಚಾಗೋದಷ್ಟೇ ಅಲ್ಲದೆ ಅವರು ಆರೋಗ್ಯವಂತರಾಗಿ ಕೂಡ ಇರೋದಕ್ಕೆ ಸಾಧ್ಯವಾಗ್ತದೆ ಅಂತ ಹೇಳ್ತಾ, ಈ ಸಂದರ್ಭದಲ್ಲಿ ನಾವು ಅಕ್ಷಯ ಆಹಾರ ಫೌಂಡೇಶನ್ನ ನಿರ್ದೇಶಕರಾದಂತಹ ನಮ್ಮ ಡಾಕ್ಟರ್ ಎಚ್ ರಾಜೇಂದ್ರ ಸರ್ ಅವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ನಮ್ಮ ಕಾಲೇಜಿನ ವಿದ್ಯಾರ್ಥಿನಿಯರು, ಅಧ್ಯಾಪಕರ ಪರವಾಗಿ ಸಲ್ಲಿಸೋದಕ್ಕೆ ನಾನು ಇಷ್ಟಪಡ್ತೀನಿ ಸರ್.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.